ನೀವೆಲ್ಲ ವಿಡಿಯೋ ನೋಡ್ರ ಹಾಗೆ ನಾವಿವತ್ತು ಬ್ರಹ್ಮಕಮಲ ಅರಳಿದೋ ಕಡೆ ಪೂಜೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಇವೆರಡು, ಇದೊಂದು. ವರ್ಷಕ್ಕೆ ಒಂದೇ ಸಲ ಬಿಡೋದು.
ಅಲ್ಲ, ನಮ್ಮನೆ ಗಿನ್ನಿಸ್ ದಾಖಲೆ.
ಗಿನ್ನಿಸ್ ದಾಖಲೆನೋ ಏನೋ ಗೊತ್ತಿಲ್ಲ.
ಎಲ್ಲರಿಗೂ ಕೈ ತುತ್ತು ಹಾಕಳು.
ಉದ್ದಿನ ಕಡ್ಡಿ ಹಚ್ಕೊಬರಕ್ಕೆ ಬಂದೆ, ಅದು ಹೋಗ್ಬಿಟ್ಟಿತ್ತು. ಹೋದ ಬುಧವಾರ ಗಣೇಶ ಹಬ್ಬದ ದಿನ ನೋಡಿದ್ವಿ, ಒಂದು ವಾರಕ್ಕೆ ಅರಳ್ಬಿಟ್ಟೈತೆ ನೋಡಿ ಮಮ್ಮಿ, ಕರೆಕ್ಟ್. ಈಗ ಇದನ್ನು ಕಟ್ ಮಾಡಿ ಚೆನ್ನಾಗೈತಲ್ಲ, ಕವರಲ್ಲಿ ಹಾಕಿಡೋಣ. ಸ್ಮೆಲ್ ಆ್ಯಸ್ ಯೂಶುವಲ್ ಗಮ್ ಅಂತೈತಿ.
ರಾಘವೇಂದ್ರ ಸ್ವಾಮಿಗೆ.
ರಾಘವೇಂದ್ರ ಸ್ವಾಮಿಗೆ.
6.5 hours later.
Hi, hello, ನಮಸ್ಕಾರ. Welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಇದು ಗುರುವಾರದ ಲಾಗ್ ಆ್ಯಂಡ್ ನಾನಿವತ್ತು ಒಂದು ರಾಯರ ಕತೆ ಮೂಲಕ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಮ್ಮೆ ರಾಘವೇಂದ್ರ ಸ್ವಾಮಿಗಳ ಶಿಷ್ಯರಲ್ಲಿ ಒಬ್ಬರು ಕೇಳ್ತಾರೆ, ಗುರುರಾಯ, ನೀವು ಮಹಾನ್ ಜ್ಞಾನಿಗಳು, ತಪಸ್ವಿಗಳು, ಆದರೆ ನಮ್ಮದ ಸಾಮಾನ್ಯ ಜನರ ಸಣ್ಣ ಸಮಸ್ಯೆಗಳನ್ನ ನೀವು ಕೇಳ್ತೀರಾ, ಪರಿಹಾರ ಕೊಡ್ತೀರಾ, ಇದಕ್ಕೆ ಕಾರಣ ಏನು ಅಂತ ಆ ಶಿಷ್ಯ ಗುರುರಾಯರ ಹತ್ರ ಒಂದಿನ ಕೇಳ್ತಾನೆ, ಆಯಿತಾ? ಎಲೆಗಳು ಇಲ್ಲ ಅಂದರೆ ಎಲೆ ಬಳ್ಳಿನೆಲ್ಲ ತೆಗ್ಸಿದ್ವಿ ನಾವು. ಫುಲ್ ತೆಗ್ಸ್ಲಿಲ್ಲ, ಬಟ್ ಸ್ವಲ್ಪ ಬಿಟ್ಟಿದ್ದೀವಿ. ಅದು ಆಲ್ರೆಡಿ ಚಿಗಿತಾ ಇದೆ, ಅದೇ ಖುಷಿ. ಯಾಕೆ ತೆಗ್ಸಿದ್ವಿ ಅಂದರೆ ಒಂದು ಸ್ವಲ್ಪ ಹುಳ ಆಗಿತ್ತು ಆ್ಯಂಡ್ ಫುಲ್ ಹರಳ್ಕೊಬಿಟ್ಟಿತ್ತಲ್ವ, ಸೊ ತೆಗ್ಸಿದ್ವಿ. ಈ ರೀತಿ ಆಗಿದೆ ಆ್ಯಂಡ್ ಬಿಟ್ಟಿದ್ದೀವಿ. ಆ್ಯಂಡ್ ಇಲ್ಲಿ ಆಲ್ರೆಡಿ ಚಿಗುರು ಬಂದಿದೆ. ಸೊ ಎಲೆಗಳನ್ನ ನಾನು ಆಚೆನೇ ತೊಗೊಬಂದೆ. ಇಲ್ಲೊಂದು ಹೂವಿನ ಗಿಡ ಆ್ಯಂಡ್ ಡ್ರ್ಯಾಗನ್ ಫ್ರೂಟ್ ಒಂದು ಪಾಟಲ್ಲಿ ಹಾಕಿದ್ನಲ್ವ, ಇನ್ನೊಂದು ಇಲ್ಲಿ ಹಾಕ್ದೆ ತೆಗೆದು. ಸೊ ಎಲೆಗಳನ್ನ ಕೂಡ ಹೊರಗಡೆ ತಂದಿದ್ದೀನಿ. ಲಕ್ಷ್ಮೀ ದೇವಿಗೆ ತಮಗೆ ಎಲೆ ಹಾಕಲೇಬೇಕಲ್ವ. ವೀಳ್ಯದೆಲೆ ಎಷ್ಟು ಕಾಸ್ಟ್ಲಿ ಗೊತ್ತಾ? ಅಂದರೆ 10 ರೂಪಾಯಿಗೆ ಆವಾಗಲಾದರೂ 10 ಕೊಡ್ತಾಯಿದ್ರು, ಈಗ 20 ರೂಪಾಯಿಗೆ 10, 5 ವೀಳ್ಯದೆಲೆ ಇಡ್ತಾರೆ. ಇದು ಬೇರಿರೋದ್ರಿಂದ ಸ್ವಲ್ಪ ಹಿಂಗೆ ಹರಳ್ಕೊಳ್ಳುತ್ತೆ. ಎಷ್ಟು ಚಂದ ಅಲ್ಲ? ಅರ್ಶಿನ ಕುಂಕುಮ ಎಲ್ಲ ಹಚ್ಚಿದ್ಮೇಲೆ ನಂಗೆ ಖುಷಿ.
ಬ್ರಹ್ಮಕಮಲ ನಾನು ಬಿಟ್ಟಿತ್ತಲ್ವಾ ರಾತ್ರಿ ನಮ್ಮ ಮನೇಲಿ, ಅದು ಲಾಸ್ಟ್ ಟೈಮು ಅರಳಿತ್ತು. ಕವರ್ಗೆ ಹಾಕಿಟ್ಬಿಟ್ರೆ ಹಾಕಿಟ್ಟಾಗ ಮುದುಡ್ಕೋಗ್ಬಿಟ್ಟಿತ್ತು. ಸೊ ಈ ಸಲ ಏನು ಮಾಡಿದ್ದೆ ಗೊತ್ತಾ, ಫುಲ್ ಗಾಳಿನೇ ಹೋಗ್ಬಾರ್ದು ಆ ರೀತಿ ಕಟ್ಟಿಟ್ಟಿದ್ದೀನಿ. <laughs> 3 ಬ್ರಹ್ಮಕಮಲ ಬಿಟ್ಟಿತ್ತು. ಇವತ್ತು ಗುರುವಾರ ಅಂಡ್ ಅಲ್ಲಿ ಹಿಂದಿನ ದಿನನೇ ಬಿಟ್ಟಿದ್ದ ರೀಸನ್ಗೆ ಇವತ್ತು ರಾಯರಿಗೆ ಅಂಡ್ ನಮ್ಮ ಮನೆ ದೇವ್ರಿಗೆ ಅಂಡ್ ಒಂದು ಲಕ್ಷ್ಮೀ ದೇವಿಗೆ ಬ್ರಹ್ಮಕಮಲ. ಖುಷಿಯಾಗುತ್ತೆ. ಇದು ಇಷ್ಟು ದೂರ ಇಟ್ಟರೆ ಸ್ಮೆಲ್ ಫುಲ್ ಇದೆ. Happy Thursday. ನಾನು 3 ಥರದ್ದು ಸೇವಂತಿಗೆ ತಂದಿದ್ದೀನಿ, ಬಟ್ ಅದು ಯಾವುದೋ ಹಾಕಕ್ಕೆ ಮನ್ಸಾಗ್ತಿಲ್ಲ. ಕಲರ್, ವೆರೈಟೀಸ್ ಆಫ್ ಕಲರ್ ನೋಡಿ, ಇದೆಷ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ಲ. ಆ್ಯಂಡ್ ಈಗ ಸ್ವಲ್ಪ ರೋಸ್ ಅದೆಲ್ಲ ಹಾಕ್ತೀನಿ. ಇಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಅದು ನಂಗೆ ಖುಷಿ ಆಗುತ್ತೆ.
ಅದಕ್ಕೆ ರಾಯರು ಮುದ್ದಾಗಿ ನಕ್ಬಿಟ್ಟು ಹೇಳ್ತಾರೆ, ಭಕ್ತನು ನನ್ನ ಹತ್ರ ದೊಡ್ಡ ಸಮಸ್ಯೆ ಹೇಳ್ಕೊಂಡು ಬಂದ್ರೂ ನಾನು ಕೇಳ್ತೇನೆ, ಸಣ್ಣ ಸಮಸ್ಯೆ ಹೇಳ್ಕೊಂಡು ಬಂದ್ರೂ ನಾನು ಕೇಳ್ತೇನೆ. ಮಕ್ಕಳು ತಾಯಿ ಹತ್ರ ಸಣ್ಣ ನೋವನ್ನು ಹೇಳ್ಕೊಂಡ್ರು ತಾಯಿ ಗಮನ ಕೊಡ್ತಾಳೆ ಅಲ್ವಾ ಅಂತ ರಾಯರ್ ಶಿಷ್ಯನ್ ಕೇಳ್ತಾರೆ.
ಪೂಜೆ ಎಲ್ಲ ಆಗಿ ನನ್ನ ಅಮ್ಮಂಗೆ ಕಾಯ್ತಾ ಇದ್ದೀನಿ. ಓ, ನೈವೇದ್ಯನೇ ಇಟ್ಟಿಲ್ಲ. ನೈವೇದ್ಯಕ್ಕೆ ನಮ್ಮ ಮನೇಲಿ ಪಾಲಕ್ ರೈಸ್ ಹಾಗೂ ಏನು ಮಮ್ಮಿ ಕೇಸರಿ ಭಾತ, ನಾರ್ಮಲ್ ಶಿರಾ. ಆ್ಯಂಡ್ ನಮ್ಮ ಟಿಫನ್ಗೆ ರಾಗಿ ಗಂಜಿ ಮಾಡ್ತಾಯಿದ್ದಾರೆ. ಬಾ ಮಮ್ಮಿ, ಮಂಗಳಾರತಿ ಮಾಡಲ್ಲ?
ಆಯ್ತು.
ಬಾ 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 ಬಾ. ಆ್ಯಂಡ್ here ನೈವೇದ್ಯ. ಓ ಸಾರಿ.
ಹಾಗೆಯೇ ನನ್ನ ಭಕ್ತನ ಕಷ್ಟ ದೊಡ್ಡದು ಚಿಕ್ಕದು ನನಗೆ ಮುಖ್ಯ ಅಲ್ಲ, ಅವನ ಮನಸ್ಸಿನ ಶ್ರದ್ಧೆಯೇ ಮುಖ್ಯ ಅಂತ ರಾಯರ್ ಹೇಳ್ತಾರೆ.
ಮನೆ ಕರ್ಕೊಬರೋಣ. ಮಮ್ಮಿ ಬರ್ತಿಲ್ಲ. ಮಮ್ಮಿ ಮಮ್ಮಿ ಬರಬೇಕು ನಾ ಮಂಗಳಾರತಿ ಮಾಡೋಕ್ಕೆ. ಬಾ ಮಮ್ಮಿ, ಬಾ ಮಮ್ಮಿ. ಬಂದರು ನನ್ನಮ್ಮ. ಮಂಗಳಾರತಿ ಮಾಡ್ತೀವಿ. ಪೂಜಾರರು ಬಂದರು.
ಬ್ರಹ್ಮಕಮಲ ಮುಡ್ಕೊಂಬಿಟ್ಟಿರಾಗಪ್ಪ.
ಈ ಕತೆ ಮಹತ್ವ ಏನು ಅಂತ ಹೇಳಿದ್ರೆ, ರಾಯರ ಅನುಗ್ರಹ ಅಥವಾ ರಾಯರ ಆಶೀರ್ವಾದ ಪಡೆಯೋಕ್ಕೆ ದೊಡ್ಡ ದೊಡ್ಡ ಹೋಮ ಹವನ ಮಾಡಬೇಕು ಅಂತ ಏನಿಲ್ಲ. ಸಣ್ಣ ಸಣ್ಣ ಸಮಸ್ಯೆಗಳನ್ನು ಭಕ್ತಿಯಿಂದ ರಾಯರ ಹತ್ರ ಹೇಳಿದ್ರೆ ರಾಯರು ಖಂಡಿತವಾಗ್ಲೂ ಕಾಪಾಡ್ತಾರೆ. ಆ್ಯಂಡ್ ಶ್ರದ್ಧೆ ಪ್ಲಸ್ ಭಕ್ತಿ ಇದ್ದರೆ ಸಾಕು.
ಇವತ್ತಿನ ಅಲಂಕಾರ ಹೇಗಿದೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಎಲ್ರಿಗೂ ಒಳ್ಳೆಯದಾಗಲಿ. ಪೂಜೆ ಆಯಿತು. ಆ್ಯಂಡ್ ದೇವ್ರ ಮನೇಲಿ ಆ ಒಂದು ಪರಿಮಳ, ಏನದು ಊದ್ಬತ್ತಿದಾಗಲಿ, ಲೋಬನದಾಗಲಿ, ಮತ್ತು ಬ್ರಹ್ಮಕಮಲದ ಸ್ಮೆಲ್ ಹೆಂಗಾಯ್ತು ಮಮ್ಮಿ? ಸಖತ್ತಾಗಿದೆ. ಮನೆ ಫುಲ್ ಅದೇ ಸ್ಮೆಲ್ ಆಗಿದೆ ಇವತ್ತು. ತಿಂಡಿ ಮಾಡಿ ಆಫೀಸ್ಗೆ ಹೋಗ್ಬೇಕು, ಸಿಗ್ತೀನಿ. ಅಮ್ಮ ಸಖತ್ತಾಗಿ ಕಾಣಿಸ್ತಿದ್ದಾರೆ. ಬಾಯ್ ಮಮ್ಮಿ, ಟೈಮ್ ಆಗುತ್ತೆ, ಬಂದು ತಿಂತೀನಿ.
ಹಾಂ, ಅದು ಕುಡ್ದೆ. ಏ, ಒಂದು ಬಾಕ್ಸ್ಗೆ ಹಾಕೊಡ್ತೀನಿ.
ಟೈಮ್ ಬೇಡ.